ನೀವು ಬಿಗ್ ಬಾಸ್ ನೋಡ್ತೀರಾ?
ಹಾ, ಡೈಲಿ ನೋಡ್ತೀನಿ, ಮಿಸ್ ಮಾಡೋದೇ ಇಲ್ಲ. 24 ಅವರ್ಸು ಇದು ಲೈವ್ ನೋಡ್ತೀನಿ, ಡೈಲಿ ನೋಡ್ತೀನಿ ನಾನು.
ಹ್ಮ್ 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 ಹ್ಮ್. ಯಾರು ಗೆಲ್ಬೇಕು ಈ ಬಾರಿ?
ಈ ಗಿಲ್ಲಿನೇ ಗೆಲ್ಬೇಕು, ಈ ರನ್ನರ್ ಅಪ್ ರಕ್ಷಿತಾ ಬರ್ಬೇಕು, ಗಿಲ್ಲಿ ಟಾಪಲ್ಲಿ ಬರ್ಬೇಕು ಅಷ್ಟೇ.
ಗಿಲ್ಲಿ ಟಾಪಲ್ಲಿ ಬರ್ಬೇಕು. ಗಿಲ್ಲಿ ಟಾಪಲ್ಲಿ ಬರ್ಬೇಕು ಅಂತ ಹೇಳ್ತೀರಾ, ಆದ್ರೆ ತುಂಬಾ ಜನ ಟಾರ್ಗೆಟ್ ಮಾಡ್ತಾರೆ ಗಿಲ್ಲಿನ ಹೇಗಾದ್ರೂ ಸೋಲ್ಸ್ಬೇಕು ಅಂತ.
ಅವನ್ ಏನೇ ಮಾಡಿದ್ರು ಆಗಲ್ವಲ್ಲ, ಏನೇ ಮಾಡಿದ್ರು ಆಗಲ್ಲ.
ಹಾ
ಅವನ್ಗೆ ಪಂಚ್ ಕೊಡೋಕ್ಕೂ ಆಗಲ್ಲ, ಯಾರ ಕೈಲೂ ಆಗುದು ಇಲ್ಲ.
ಹಾ, ಯಾಕೆಂದ್ರೆ ಇವನೇ ಪಂಚ್ ಕೊಡ್ತಾನಲ್ಲ.
ಕೊಡ್ತಾವನಲ್ಲ, ಹಂಗೆ ಕೊಡ್ತಾವನ ಅವನು.
ಹಾ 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 ಹಾ
ಅವನು ಯಾರ ಮಾತಾ ಎಲ್ಲಿ ಹೊಡಿಬೇಕೋ ಅಲ್ಲೇ ಹೊಡೆದ್ಬಿಡ್ತಾನೆ, ಒಂದೇ ಮಾತಲ್ಲೇ ಮತ್ತು.
ಮಾತಲ್ಲೇ ಹೊಡಿತಾರೆ, ಮಾತಲ್ಲೇ. ಮತ್ತೆ ಈಗ ಒಬ್ರು ಕಂಪ್ಲೇಂಟ್ ಕೊಟ್ಟಿದಾರಲ್ಲ, ಅದ್ರ ಬಗ್ಗೆ ಗೊತ್ತಾಯ್ತಾರೆ ಮಾಹಿತಿ?
ಅಷ್ಟೇ. ಕೊಟ್ಟೈತೆ ಸಾರ್. ಒಂದು ಇವಾಗ ಕರಿಬೇವು ಹಾಕ್ತಾರೆ, ಇತ್ತಾಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾರೆ.
ಹ್ಮ್
ಇವಾಗ ಕರಿಬೇವನ್ನ ಸೈಡ್ಗೆ ಹಾಕ್ತಾರೆ, ಇವಾಗ ಕೊತ್ತಂಬರಿ ಸೊಪ್ಪು ತಿಂತಾರೆ, ಅಷ್ಟೇ ಸರ್ ವ್ಯತ್ಯಾಸ.
ಹ್ಮ್ ಒಂದೊಂದ್ಸರಿ ಎರಡು ತಿಂತಾರೆ.
ಅಷ್ಟೇ ವ್ಯತ್ಯಾಸ ಏನಿಲ್ಲ. ಇವಾಗ ಕರಿಬೇವನ್ನ ಬಿಸಾಕಿದ್ಮೇಲೆ ಮುಗ್ದೋಯ್ತು.
ಹ್ಮ್ ಹ್ಮ್ ಹ್ಮ್
ಇವಾಗ 100 ಜನ ಮಾತಾಡ್ತಾರೆ ಅಂದ್ರೆ ಮಾತಾಡಕ್ ಹೋಗ್ಬಾರ್ದು.
ಹ್ಮ್
ಇವಾಗ 1000 ಜನದಲ್ಲಿ 10 ಜನ ಮಾತಾಡ್ತಾವ್ರೆ ಅಂದ್ಮೇಲೆ ಏನ್ ಮಾತಾಡಕ್ಕಾಗಲ್ಲ.
ಹ್ಮ್ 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 ಹ್ಮ್
ಇವಾಗ 100 ಜನದಲ್ಲಿ 90 ಜನ ಮಾತಾಡ್ತಾವ್ರೆ, ಇಷ್ಟ ಆಗದೆ ಸಾಕು, ಅಷ್ಟೇ ಸರ್, ಇನ್ನೇನು ಇಲ್ಲ.
ಹ್ಮ್ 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 ಈಗ ಗಿಲ್ಲಿದು ಎಲ್ಲ ಕರ್ನಾಟಕದಾದ್ಯಂತ ಜನ ಇಷ್ಟಪಡ್ತಾವ್ರೆ, ಆದ್ರೆ ಗಿಲ್ಲಿ ನೋಡ್ರೆ ಕಾವು ಕಾವು ಅಂತ ಲವ್ ಮಾಡ್ತಾವನೆ.
ಹ್ಮ್ ಹ್ಮ್ ಸಾರ್, ಕಾವು ಕಾವು ಅಂತ ಮಾಡ್ತಾವನೆ ಹೊರ್ತು ಇರಿ, ಅವನು ಅವಳಿಗೋಸ್ಕರ ಅವ್ನು ಬರ್ಬೇಕು ಅಂತ ಮಾಡ್ತಾವನೆ.
ಹಾ ಹ್ಮ್
ಅವಳು ಏನ್ ಮಾಡ್ತದಾಳೋ ಗೊತ್ತಿಲ್ಲ ನಮ್ಗೆ, ಉಲ್ಟಾ ಹೊಡಿತಾಳೋ ಏನ್ ಮಾಡ್ತದಾಳೋ ಗೊತ್ತಿಲ್ಲ.
ಹ್ಮ್
ಅವಳು TRPಗೋಸ್ಕರ ಅವನಿಗೋಸ್ಕರ ಇದ್ರೆ ನಾನು ಇರ್ಬೋದು ಅಂತ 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 ಇರ್ಬೋದು ಅಷ್ಟೇ.
ಹ್ಮ್ ಹ್ಮ್
ಮಾತ್ರ ಗಿಲ್ಲಿ ಮಾತ್ರ ಅವನು ಸಿನ್ಸಿಯರ್ ಆಗಿ ಅವನೇ ಅಷ್ಟೇ ಸರ್, ಇನ್ನೇನು ಇಲ್ಲ.
ಹ್ಮ್ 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 ಈಗ ಗಿಲ್ಲಿ ತುಂಬಾ ಕಾಮಿಡಿ ಮಾಡ್ತಾನೆ, ಸರಿಯಾಗಿ ಆಟ ಆಡೋದಿಲ್ಲ, ಏನು ಗೇಮ್ ಗೇಮ್ ಮಾಡ.
ಸರ್, ಅವ್ನಿಗೆ ಗೇಮೇ ಕೊಡ್ತಾ ಇಲ್ವಲ್ಲ ಸರ್, ಗೇಮ್ಗೆ ಆಡೋಕೆ ಬರಲ್ಲ. ಇವಾಗ ಆಡಕ್ ಹೋದ್ರೆ ಕಾಮಿಡಿ ಮಾಡಕ್ ಹೋದ್ರೆ ಕಾಮಿಡಿ ಮಾಡ್ತೀಯಾ ಅಂತಂತಾರೆ, ಗೇಮ್ ಆಡಕ್ ಹೋದ್ರೆ ಗೇಮ್ ಆಡಕ್ಕೆ ಬರಲ್ಲ ಅಂತಂತಾರೆ.
ಹ್ಮ್ ಹ್ಮ್
ಎಲ್ಲಾ ತರನು ಮಾತಾಡಿದ್ರೆ ಏನ್ ಆಡಕ್ಕಾಗತ್ತು?
ಇನ್ನೇನ್ ಮಾಡೋದು ಸರ್? ನಮಸ್ತೆ, ತಮ್ಮ ಹೆಸರು?
ನಮಸ್ತೆ. ಶಿವಣ್ಣವರು.
ಶಿವಣ್ಣವರು. ಇದು ಯಾವ ಊರವ್ರು ಸರ್? ಇದು ದಡದಪುರ ಅಂತಂದ್ರೆ ಇಡೀ ಕರ್ನಾಟಕ ಫೇಮಸ್ ಆಗ್ಬಿಟ್ಟದೆ ಗಿಲ್ಲಿಯಿಂದ.
ದಡ್ಪುರ. ಹಾ, ಗಿಲ್ಲಿಯಿಂದ.
ಹಾ, ಇವತ್ತು ಇಲ್ಲಿ ಇಷ್ಟೊಂದ್ ಜನ ಸೇರಿದಲ್ಲ, ಏನ್ ಮಾಡ್ತಾ ಇದ್ದೀರಾ?
ಇದು ಕಾರ್ತಿಕ ಮಾಡಿಸ್ತೇವೆ ಸ್ವಾಮಿ.
ಕಡೆ ಕಾರ್ತಿಗೆ.
ಹಾ, ಕಡ ಕಾರ್ತಿಕೆ.
ಹಾ ಹಾ ಹಾ
ಇದು ಹೆಣ್ಣು ದೇವ್ರಿಗೆ, ಗದ್ದಮ್ಮನಿಗೆ ದೇವಸ್ಥಾನಕ್ಕೆ ಕಾರ್ತಿಕ ಮಾಡಿಸ್ತಾ ಇದೀವಿ.
ಹಾ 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 ಇಲ್ಲಿ ಊಟ ಇರುತ್ತೆ ಎಲ್ಲರಿಗೂ ಫ್ರೀ, ಊರ್ ಜನ ಎಲ್ಲ ಬಂದು ಸೇರ್ತಾರೆ, ಸಾವಿರಾರು ಜನ.
ಅಂತ. ಹಾ, ಎಲ್ಲ ಎಲ್ಲ ಊಟ, ಎಲ್ಲ ಸಾವಿರಾರು ಜನ ಊಟ ಮಾಡ್ತಾರೆ. ಹಾ ಹಾ ಹಾ, ಪ್ರಿಯ.
ನೆಕ್ಸ್ಟ್ ನೀವು ಮಾತ್ರ ಸಾವಿರಾರು ಜನಕ್ಕೆ ಇಲ್ಲಿ ಫ್ರೀಯಾಗಿ ಊಟ ಹಾಕ್ತೀರಾ? ಹಾ, ಅಂದ್ರೆ ಕಡೆ ಕಾರ್ತಿಗೆ ಎಲ್ಲ ಮಾಡ್ತೀರಾ.
ಹಾ, ಎಲ್ಲ. ಹಾ ಹಾ
ಈಗ ನಿಮ್ ಗಿಲ್ಲಿ ಇಡೀ ಕರ್ನಾಟಕದಾದ್ಯಂತ ಮನೆ ಮಾತಾಡ್ಬಿಟ್ಟಾನೆ, ಏನ್ ಅನಿಸ್ತಾ ಇದೆ?
ಹಾ
ನೀವು ದೊಡ್ಡವರು ಟಿವಿ ನೋಡ್ತೀರಾ ಬಿಗ್ ಬಾಸ್?
ಹಾ, ನೋಡ್ತೀನಿ.
ನೀವು ನೋಡ್ತೀರಾ?
ಹಾ ಹಾ, ಸೂಪರ್ ಆಗದ.
ಏ ಸೂಪರ್. ಚಿಕ್ಕ ಮಕ್ಳಿಂದ ವಯಸ್ಸಾದ ಮುಕ್ಕಿ ಗಂಟ ನೋಡ್ತಾರೆ.
ಹಾ ಹಾ
ಏನು ಅಂತ ಗಿಲ್ಲಿಗೆ ನಿಮ್ ಗಿಲ್ಲಿಲಿರುವಂತ ಪವರು?
ಹಾ, ಪವರು ಪವರ್ ಇರೋದಕ್ಕೆ ಅವನು ಒಂಟಿಯಾಗಿ ಬಂದು ಸೇರಿರೋದು ಅವರು ಅಲ್ಲಿಗೆ.
ಹಾ, ಒಂಟಿಯಾಗಿ ಬಂದು ಅಲ್ಲಿ ಸೇರಿ ಗೆಲ್ತಾ ಇರೋದು.
ಹ್ಞೂ, ಸೇರುದು ನಿಮ್ಮ ಇದಕ್ಕೆ.
ಹಾ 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 ಈಗ ಈ ಸರಿ ಯಾರು ಗೆಲ್ಬೇಕು ಬಿಗ್ ಬಾಸ್ ಅಲ್ಲಿ?
ಹಾ, ಅರ್ಥ ಮಾಡ್ಕೊಳ್ಳಿ. ಹಾ, ಅವನೇ ಗೆಲ್ಬೇಕು.
ಅವನೇ.
ಹಾ,
ಹಾ, ಬೇರೆಯವ್ರು ಗೆದ್ಬಿಟ್ರೆ
ಆಗುದಿಲ್ಲ, ಅವರೇ ಗೆಲ್ಬೇಕು. ಎಲ್ಲ ಅವನ್ನೇ ಮಾತಾಡ್ತಾ ಇದ್ದಾರೆ.
ಅವರೇ ಗೆಲ್ಬೇಕು. ಹಾ ಹಾ, ಅವನೇ ಗೆಲ್ತಾನೆ ಅಂತ.
ಹಾ ಹಾ
ಈಗ ಯಾರಿಗಾದ್ರೂ ಒಂದ್ ನಿಮಿಷ ಮಾತಾಡಕ್ಕಾಗೋದಿಲ್ಲ, 2 ನಿಮಿಷ ಎಲ್ರು ಏನ್ ನಕ್ಕಿ ನಗಿಸ್ತಾನೆ.
ಹಾ.
ನಿಮ್ ಊರವ್ರು ಏನ್ ತಿನ್ಸ್ ಬೆಳ್ಸಿದೀರಿ ಅವನ್ಗೆ?
ಯಾರ್ಗ?
ಗಿಲ್ಲಿಗೆ
ಅವ್ರಿಗೆ ಮುದ್ದೆ, ರಾಗಿ ಮುದ್ದೆ, ರೊಟ್ಟಿ ರೊಟ್ಟಿ.
ರಾಗಿ ಮುದ್ದೆ ರೊಟ್ಟಿ. ಹಾ ಹಾ ಹಾ, ಅದಕ್ಕೆ ಆ ಮಾತು ಬರ್ತದೆ.
ಹಾ ಹಾ, ಪುಳಿಯೋಗರೆ.
ಪುಳಿ ಅಗ್ರ, ಇದ್ಯಾವ್ದು ಪುಳಿ ಅಗ್ರ? ಪುಳಿ ಅಗ್ರ ಬಿಟ್ಟು ಪುಳಿ ಅಗ್ರನ ತಿನ್ಸಿದ್ದೀರಿ, ಚೆನ್ನಾಗ್ ಬೆಳೆಸಿದ್ದೀನಿ.
ಅದೆಲ್ಲ ತಿನ್ಸಿ ಬೆಳೆಸಿದ್ರೆ. ಹಾ ಹಾ ಹಾ
ಈಗ ನೋಡಿ, ಈಗ ಯಾರಿಗಾದ್ರೂ ಅವ್ರ ಮನೆಯವ್ರಿಗಿಂತ ಹೆಚ್ಚಾಗಿ ನಿಮ್ ಊರವ್ರಾಗಿರ್ಬೋದು, ಕರ್ನಾಟಕದಾದ್ಯಂತ ನಮ್ಮ ಮಗ ನಮ್ಮ ಮಗ ಎಂತ ಮಗ ಹುಟ್ಟಬೇಕು, ಬಡವ್ರ ಮಗ ಆಗಿ ಇಂತ ಹೆಸರು ತತ್ತವನೆ ಅಂತ ಅನ್ಸುತ್ತಲ್ಲ, ಅದನ್ನೆಲ್ಲ ನೋಡಿದಾಗ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ?
ಹಾ. ಅಯ್ಯೋ, ಖುಷಿ ಅಂದ್ರೆ ಚೆನ್ನಾಗೇ ಖುಷಿ ಆಯ್ತದ.
ಯಾಕಂದ್ರೆ ನೀವು ಗ್ರಾಮಕ್ಕೆ ಮುಖ್ಯಸ್ಥರಿದ್ದೀರಿ ಅನ್ಸುತ್ತೆ.
ಹಾ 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 ಹಾ.
ಹಾ, ಊರಿನ ಹೆಸರು ಬಂದ್ರೆ ನಿಮ್ಗೂ ಒಳ್ಳೇದಲ್ವಾ?
ಒಳ್ಳೇದು ಒಳ್ಳೇದು.
ಹ್ಮ್ ಹ್ಮ್ ಹ್ಮ್. ಇವತ್ತು ದೇವ್ರ ಹತ್ರ ಪೂಜೆ ಮಾಡ್ತಾ ಇದ್ರಿ, ಏನಾರು ಕೇಳ್ಕೊತೀರಾ ಒಳ್ಳೇದಾಗ್ಲಿ ಗೆಲ್ಲಿ ಅಂತ?
ಹಾ, ಪೂಜೆ ಮಾಡ್ತಾ ಇದ್ದೀವಿ. ಹಾ, ಒಳ್ಳೇದಾಗ್ಲಿ ಇಲ್ಲಿ ಎಲ್ಲ ಹಾಕಿ.
ಗೆಲ್ಲಿ ಹಾ, ಪರ ಮಾಡ್ಬಿಟ್ಟು.
ಹಾ ಹಾ, ಗೆದ್ದು ಬರ್ಲಿ ಅಂತ ಮಾತಾಡ್ತಾ ಇರೋದು.
ಹಾ ಹಾ, ಗೆದ್ ಬರ್ಲಿ ಅಂತ ಕೇಳ್ಕೊತಾ ಇದ್ದೀರಾ?
ಹಾ ಹಾ.
ಅಂದ್ರೆ ಒಟ್ಟಿನಲ್ಲಿ ಪರ ಅವನ್ಗೆ ಅರ್ಪಿಸ್ದಂಗೆ ಈ ಸರಿ ನಿಮ್ ಊರೆಲ್ಲ ಪರ ಮಾಡಿ ಇಡೀ ಕರ್ನಾಟಕ ಹೆಸರು ಮಂಡ್ಯ ಜಿಲ್ಲೆಗೆ ಫೇಮಸ್.
ಆ ಪರ. ಹಾ, ಕರ್ನಾಟಕ ಹೆಸರುವಾಸ.
ಹಾ ಹಾ, ನೋಡಿ, ನಿಜ ಊರವ್ರು ಯಾರಾದ್ರೂ ಈ ತರ ಮಾಡೋದುಂಟಾ?
ಹಾ
ಈ ತರ ಪ್ರೀತಿ ಯಾರಿಗೂ ಸಿಕ್ಕುದಿಲ್ಲ.
ಹಾ ಹಾ
ಎಷ್ಟೋ ಜನ ನೂರಾರು ಪಿಕ್ಚರ್ ತೆಗ್ದಿರೋರ್ಗು ಸಿಕ್ಕದೇ ಇರೋ ಪ್ರೀತಿ ನಿಮ್ ಊರ್ ಹುಡುಗನ್ಗೆ ಸಿಕ್ಬಿಟ್ಟದ.
ಹಾ. ನಮ್ಮೂರ್ ಹುಡುಗನ ಸಿಕ್ಬೇಕಾರ ಜಯಮಾನ.
ಹಾ ಹಾ ಹಾ, ಅದಕ್ಕೆ ನಿಮ್ಮೂರವರೆಲ್ಲ ಸೇರಿ ಪರ ಮಾಡಿ ಅನ್ನ ಹಾಕ್ತಾ ಇದೀರಿ.
ಹ್ಮ್, ಆನ್ ಆಗ್ತಾ ಇದ್ವಿ.
ಎಲ್ಲ ಓಟ್ ಹಾಕಿ ಗೆಲ್ಸಿ ಅಂತ ಹೇಳು.
ಹಾ, ಅಲ್ಲ, ಅದಕ್ಕೆ ನೀವು ನಿಮ್ ಗಿಲ್ಲಿ ಗೆದ್ ಬರ್ಲಿ ಅಂತ ಅದಕ್ಕೆ ಪರ ಮಾಡ್ತಾ ಇದೀರಿ.
ಹಾ, ಹಾಕ್ತಾರೆ ಹಾಕ್ತಾರೆ. ಹಾ, ಗೆದ್ ಬರ್ಲಿ ಅಂದ್ರೆ ಮೊದಲೇ ಹೇಳದ್ನಲ್ಲ. ಹಾ ಹಾ.
ಹಾ ಹಾ, ಎಲ್ರಿಗೂ ಊಟ ಹಾಕ್ತೀರಿ.
ಎಲ್ಕ ಸಾವಿರಾರು ಜನಕ್ಕೆ ಊಟ.
ಹಾ ಹಾ ಹಾ, ಸಾವಿರಾರು ಜನಕ್ಕೆ ಊಟ ಹಾಕ್ತಾ ಇದೀರಿ.
ಹಾ ಹಾ ಹಾ.
ನೀವು ಊಟ ಮಾಡ್ಕೋಬಹುದು ಇನ್ನು.
ನೋಡಿ, ಹಾ ನೋಡಿ ಮಾಡ್ತಾರ ನೋಡಿ.
ಅವ್ರು ಮಾಡ್ತಾರೆ. ನನ್ನ ಹಸ್ಕೋದಾರ ಹಸ್ಕೋದಾರ.
ಇದು ನೋಡಿ, ಇದು ಹಳ್ಳಿ ಜನಗಳ ಒಂದು ಲಕ್ಷಣ.
ಹಾ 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 ಹಾ
ಊಟ ಮಾಡ್ಕೊಂಡು ಹೋಗಿ ಅಂತಾರೆ, ಬೇರೆ ಕಡೆ ಯಾರು ಕೇಳೋದೇ ಇಲ್ಲ. ಓಕೆ ಅಣ್ಣ, ಈಗ ಗಿಲ್ಲಿ ಇಷ್ಟೊಂದು ಫೇಮಸ್ ಆಗಿದ್ದಾನೆ, ಆದ್ರೆ ಎಲ್ಲರೂ ಕೂಡ ಅವ್ನು ಸೋಲ್ಸಿ ಹೆಂಗಾರು ಮಾಡಿ ಮನೆಯಿಂದ ಆಚೆ ಹಾಕ್ಬಿಡ್ಬೇಕು ಅಂತವ್ರೆ.
ಹಾ.
ಗೆದ್ದು ಬರ್ತಾನೆ ಗ್ಯಾರಂಟಿ?
ಇಲ್ಲ ಇಲ್ಲ, ಗೆಲ್ತಾನೆ ಅವನು, ಗೆದ್ದೆ ಗೆಲ್ತಾನೆ.
ಹೆಂಗ್ ಗೆದ್ ಬರಕ್ ಸಾಧ್ಯ? ಹೆಂಗ್ ಗೆದ್ ಬರಕ್ ಸಾಧ್ಯ?
ಎಲ್ಲ ಸಪೋರ್ಟ್ ಕೊಡ್ತಾರೆ, ನಿಮ್ಮಂತವರೆಲ್ಲ ಸಪೋರ್ಟ್ ಕೊಟ್ಟು ವ್ಯವಸ್ಥೆ ಮಾಡಿ ಇವನೇ ಬರ್ಬೇಕು ಅನ್ನೋ ನೇರದಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಹಾ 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 ಹಾ, ಹ್ಮ್ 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 ಹ್ಮ್.
ಇಡೀ ಕರ್ನಾಟಕ ಮಾತಾಡ್ತಾ ಇದ್ದಾರೆ. ಹಾ
ಗದ್ದಮ್ಮನ ಆಶೀರ್ವಾದ ಇದ್ದೇ ಇರ್ತದನು.
ಗದ್ದದ
ಹಾ.
ಇದ್ ಯಾವ ದೇವ್ರು ಅಣ್ಣ ಮಾಡ್ತಾ ಇರೋದು?
ಗದ್ದಮ್ಮ.
ಗದ್ದಮ್ಮ. ಅಂದ್ರೆ ಗದ್ದೆ ಬೈಲಲ್ಲಿರುವಂತ ದೇವಸ್ಥಾನ ಗದ್ದಮ್ಮ.
ಹಾ ಹಾ ಹಾ.
ಅಲ್ಲಿ ನೀವು ಹರಕೆ ಮಾಡ್ಕೊಂಡು ಪರ ಮಾಡ್ತಾ ಇದ್ದೀರಾ, 4 ಜನಕ್ಕೆ ಅನ್ನ ಹಾಕ್ತಾ ಇದ್ದೀರಾ.
ಆರ್ಕೆ ಮಾಡ್ಕೊಂಡು ಪರ ಮಾಡ್ತಾ ಇದೀವಿ. ಹಾ, 8,000 ಕೊಡಿ ಇದೀವಿ ನಾವು.
8,000 ಕುಳ.
ಹಾ, ಈ ಅಮ್ಮನ್ಗ ಮಾಡ್ತಾ ಇದೀವಿ.
ಹಾ ಹಾ ಹಾ, ವರ್ಷ ವರ್ಷ ಮಾಡ್ತೀರಾ?
ಹಾ, ವರ್ಷ ವರ್ಷಕ್ಕೂ ಕಾರ್ತೆ ಮಾಡ್ತಾ ಇದೀವಿ.
ಈ ವರ್ಷ ಬಿಗ್ ಬಾಸ್ ಗೆದ್ ಬರ್ಲಿ ಅಂತ ಪರನೆ ಮಾಡ್ತಾ ಇದ್ದೀರಾ.
ಹಾ ಹಾ ಹಾ
ಏನ್ ನಿಮ್ ಖುಷಿಗಳು? ಅಲ್ಲ, ಇನ್ನು ಊಟನೇ ಮಾಡಿಲ್ಲ, ಈ ಖುಷಿ. ಊಟ ಮಾಡಿದ್ರೆ ತಾಯಿ ಒಲ್ದು ಬಂದ್ಬಿಡ್ತಾಳೆ.
ಹಾ ಹಾ
ಹಾ ಹಾ ಹಾ, ಮೇಲೆ ಬಂದ್ಬಿಡ್ತಾಳೆ. ಎಷ್ಟ್ ಜನದ ಮೇಲೆ ಬರ್ತಾರೆ ನೋಡೋಣ, ಎಲ್ರು ಮಾತಾಡ್ಸ.
ಹಾ. ಎಲ್ಲರೂ ಎಲ್ಲರ ಮೇಲೆ ಬರುದ್ರ ಸಹ ಬರೋರ್ಗೆ ಬರುವುದು, ಅವ್ರಿಗೆ ಬರುವುದು.
ಹಾ, ಯಾರ್ ಇಷ್ಟ ಇರುತ್ತೆ ಅವ್ರಿಗೆ. ಹ್ಮ್ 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 ಹಾ ಹ್ಮ್
ಈ ಅಮ್ಮನ ನೆನ್ಸ್ಕೊ ಹೋದ್ರೆ ಈ ಗಡ್ಡದಲ್ಲಿ ಊತಿರ್ತವಲ್ಲ ಗಡ್ಡ, ಅವೆಲ್ಲ ಕರ್ಕೊಯ್ತವೆ.
ಹಾ, ಓ ಗಡ್ಡಲ್ಲಿ.
ಇಲ್ಲಿ ಇಲ್ಲಿ ಮಣ್ಣು ಸಾವಿರ ಬಿಟ್ರೆ ಕರ್ಕೊಯ್ತವೆ.
ಹಾ, ಅಷ್ಟು ಅಷ್ಟು ಪ್ರಾಮುಖ್ಯತೆ ಇದೆ ಗಡ್ಡದಲ್ಲಿ.
ಹಾ, ಸತ್ಯವಂತ. ಹಾ,
ಯಾವ್ದಾರ ಕೂಳೆ ಇದಿದ್ರೆ ಹಾ ಗದ್ದಮ್ಮ ಹಾ ಹಾ ಅದು ಇಲ್ಲಿ ಮಣ್ಣು ಸಾವಿರ ಬಿಟ್ರೆ ಹೊಸ ಆಗುತ್ತೆ, ಅಷ್ಟು ಶಕ್ತಿವಂತೆ.
ಇಲ್ಲಿ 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 ಬಂದ್ಬಿಟ್ರೆ ಹಿಂಗ ಆ ಮಣ್ಣು ಸಾವಿರ ಬಿಟ್ರೆ ವಾಸಿ ಆಗ್ತದೆ. ಹಾ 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 ಹಾ, ಸತ್ತು ಒಂದೇ.
ಅದಕ್ಕೆ ಊರವ್ರು ಎಲ್ಲರೂ ಕೂಡ ಚಿಕ್ಕವರು ನೋಡಿ, ಬರೀ ನಿಮ್ಮಂತವ್ರು ಚಿಕ್ಕ ಚಿಕ್ಕ ಹುಡುಗರೆಲ್ಲ ಬಂದು ಖುಷಿಯಿಂದ ಮಾಡ್ತಾವ್ರೆ.
ಹಾ ಹಾ ಹಾ.
ಅದನ್ನೆಲ್ಲ ಹುಡುಗರಿಗೆಲ್ಲ ತಿಳಿಸ್ತಾ ಇದೀರಿ ನೀವು, ದೊಡ್ಡವ್ರ ಕರ್ತವ್ಯ ಅಲ್ವಾ?
ಹೆಲೋ. ಹಾ ಹಾ.
ಹಾ ಹಾ. ಈ ತಾಯಿ ಆಶೀರ್ವಾದ ಅವನ ಅಲ್ಲವ್ರ ಕರ್ಕೋಗೋದು ಅನ್ಸುತ್ತೆ.
ಓಹೋ.
ಹ್ಮ್ ಹ್ಮ್. ಅವನು ಗೊತ್ತಿಲ್ಲ ನೀವೆಲ್ಲ ಹಿಂಗಿಲ್ಲ ಹಬ್ಬ ಹರಿದಿನ ಮಾಡ್ಕೊಂಡು ಹಿಂಗ್ ಪರ ಮಾಡ್ತಿದ್ರಿ ಅಂತ ಗೊತ್ತಿಲ್ಲ. ಈಗ ಮಳವಳ್ಳಿಲಿ ಯಾರೋ ಒಬ್ರು ಹೇಳಿದ್ರು, ಕಲ್ಲಂಗಡಿ ಹಣ್ಣು ಮತ್ತೆ ಸೌತೆಕಾಯಿ ಮಾರ್ತಾರ ಅವರು ಬಸ್ಗಳಲ್ಲಿ.
ಹಾ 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 ಹಾ
ಗಿಲ್ಲಿ ಗೆದ್ದು ಬಂದ್ರೆ ಆ ದಿನ ಬಂದವ್ರಿಗೆಲ್ಲ ಕಲ್ಲಂಗಡಿ ಹಣ್ಣು ಎಲ್ಲವನ್ನು ಫ್ರೀ ಕೊಟ್ಬಿಡ್ತಾರಂತೆ, ಎಲ್ಲ ಫ್ರೀ ಹಂಚ್ತಾರಂತೆ.
ಹಾ. ಎಲ್ಲ ಹೇಳಾರ. ಈಗಲೂ ನಮ್ ಪ್ರಿಯ ಕೊಟ್ಬಿಡ್ತೀವಿ, ದುಡ್ಡು ಹಾಕೋದಿಲ್ಲ ಅದಕ್ಕೆ ಎಲ್ಲ ಪ್ರಿಯ ಕೊಟ್ಬಿಡ್ತೀವಿ ಊಟ ಸಾವಿರಾರು ಜನಕ್ಕೆ.
ಹಾ ಹಾ ಹ್ಮ್. ಹಾ, ಇಲ್ಲ ಎಲ್ಲಾ ಊರುಗಳಲ್ಲಿ ಹಿಂಗೆ ಎಲ್ಲ ಮೆರವಣಿಗೆ ಮಾಡ್ತೀವಿ ಅಂತ. ಏನ್ ಕೊಡ್ತೀವಿ ಅಂದ್ರು? ಊಟ ಫ್ರೀ ಕೊಡ್ತೀವಿ ಅಂದ್ರೆ ಮಂಡ್ಯ ಜನನೇ ಈಗ ಅನ್ನದಾನ ಮಾಡೋದ್ರಲ್ಲಿ.
ಮನ್ಸು ಮನ್ಸು.
ನೋಡಿ ನಿಮ್ಗೆ ಎಷ್ಟು ಖುಷಿ ಅದು, ನಿಮ್ಗೆ ಮಾತೇ ಬರ್ತಿಲ್ಲ, ಬರೀ ಸಂಭ್ರಮನೇ. ಹಾ ಹಾ, ಇರ್ಲಿ ಇರ್ಲಿ ಅಣ್ಣ.
ಗೆಲ್ಲಬೇಕು.
ಹಾ ಹಾ, ನೀವು ರೈತ ಸಂಘದ ಒಂದು ಟವಲ್ ಹಾಕೊಂಡಿದ್ದೀರಿ, ರೈತದ ಒಂದು ಮಾತನ್ನು ಕೂಡ ತಿಳಿಸ್ತಾ ಇದ್ದೀರಿ.
ಹಾ ಹಾ ಹಾ.
ಗ್ರಾಮದಲ್ಲಿ ನೀವು ಯಜಮಾನ್ರಾ? ಯಾಕಂದ್ರೆ ಇಲ್ಲಿರೋಲ್ಲ ತುಂಬಾ ಗೌರವಿಸ್ತಾ ಇದ್ರು, ಎಲ್ಲರೂ ಕೆಲಸ ಮಾಡ್ತಿದ್ದಾರೆ.
ಎಲ್ಲ ಮಾಡ್ತಾರೆ.
ಹಾ ಹಾ, ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ನಮ್ಮನೆಯವರು ನಮ್ಮನೆ ಹುಡುಗ?
ಹ್ಮ್ ಹಾ ಹಾ ಹಾ. ಇಲ್ಲ ಇಲ್ಲ, ನಮ್ಮ ಮಾತು ಕೇಳ್ತಾರೆ, ಇನ್ಕೆ ಹೆಸರಲ್ಲ ಇಷ್ಟದ ಮಾಡುತ್ತಕ್ಕ ಅಷ್ಟದರ ಮಾಡೇ ಮಾಡ್ತಾರೆ ಅವ್ರು.
ಹಾ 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 ಹಾ.
ಹಾ ಹಾ
ಅಂದ್ರೆ ಜೊತೆಗೆ ನಿಮ್ಗೆ ತುಂಬಾ ಖುಷಿ ಆಗುತ್ತೆ ನಿಮ್ಮೂರವ್ರು ಅಂತ.
ಹಾ ಹಾ.
ಹಾ ಹಾ ಹ್ಮ್, ಆಯ್ತು.
ಮೋಸ ಅಂತಕ್ಕದ್ದು ಏನು ಇಲ್ಲ, ಮಾಡ್ತಾರೆ ನಮ್ಮ ಹುಡುಗರು.
ಹಾ ಹಾ. ಅಣ್ಣ, ಈಗ ಹೇಳ್ತಾರಲ್ಲಿ ಗಿಲ್ಲಿ ದೊಡ್ಡ ಶ್ರೀಮಂತ, ಕಾರು ದೊಡ್ಡ ದೊಡ್ಡ ಬಂಗ್ಲೆ ಇದೆ ಅಂತ ಏನೇನು ಹಾಕ್ತಾರೆ.
ಹಾ.
ಈಗ ನೀವು ಅದೇ ಊರವರು, ನಾವು ಕೂಡ ಒಂದು ವಿಡಿಯೋ ಮಾಡಿ ಅವ್ರೆ ಮನೆ ಎಲ್ಲ ತೋರ್ಸಿದ್ವಿ.
ಹ್ಮ್.
ಮುಂದಗಡೆ ಅವ್ರ ಅಕ್ಕನ ಮದುವೆ ಮಾಡೋಕೆ ಒಂದ್ ಸ್ವಲ್ಪ ತಾರ್ಸಿ ತರ ಮಾಡ್ಕೊಂಡು, ಹಳ್ಳಿಲಿ ಸಾಮಾನ್ಯ, ಒಳಗಡೆ ಎಲ್ಲ ಹಂಚಿನ ಮನೆನೆ, ಇನ್ನೂ ಬಡತನನೇ ಇರುವಂತದ್ದು. ಯಾವ್ದೋ ಒಂದು ಸೆಕೆಂಡ್ ಒಂದು ಕಾರ್ ತಕೊಂಡ ಸ್ವಲ್ಪ ಬೆಳೆದ ಮೇಲೆ ಒಂದ್ ಸ್ವಲ್ಪ ಬೇಕೇ ಬೇಕಲ್ವಾ?
ಬೇಕೇ ಬೇಕು.
ಸ್ಕೂಟ್ರಲ್ಲಿ ಕಾರ್ಲ್ಲಿ ಓಡಾಡಕ್ಕಾಗತ್ತಾ?
ಹ್ಮ್ ಹ್ಮ್ ಹ್ಮ್. ಇಲ್ಲ ಇಲ್ಲ.
ಈಗೆಲ್ಲ ನೀವೆಲ್ಲ ಕಂಡವ್ರು, ಅವರು ಬಡವರ ಶ್ರೀಮಂತರ ನಿಮ್ ಪ್ರಕಾರ?
ಹಾ ಹಾ ಹಾ. ಯಾರು ಬಡವ್ರಿ, ನಮ್ಮಗ ಬಡವ್ರಿ ಅವ್ರು.
ಬಡವ್ರೆ. ಹಾ, ನೋಡಿ ನೀವು ನೋಡಿ, ನಮ್ಮಗ ಅಂತಿರಲ್ಲ, ಅದು ಖುಷಿ.
ಹಾ ಹಾ
ಆ ಬಡತನದಲ್ಲಿ ಇದ್ದು ಗೆದ್ದು ಬರ್ತಾ ಇದ್ದಾನೆ.
ಹಾ.
ಹ್ಮ್ ಹ್ಮ್ ಹ್ಮ್.
ಹಂಗೆ ಬಡವನ್ಗೆ ಓಟ್ ಹಾಕೋದು, ಪುಣ್ಯವಂತರಿಗೆ ಹಾಕೋದಿಲ್ಲ.
ಬಡವ್ರಿಗೆ ಓಟ, ಪುಣ್ಯವಂತರಿಗೆ ಯಾರು ಹಾಕಲ್ಲ
ಅದು ದುಡ್ಡಿನ ಮೇಲೆ ಹೋಯ್ತದೆ.
ದುಡ್ಡಿನ ಮೇಲೆ.
ಹಾ ಹಾ ಹಾ.
ಅಲ್ಲಿ ದುಡ್ಡಿರೋರು ಈ ಬಡವ್ರ ಮೇಲೆ ದರ್ಪ ತೋರಿಸ್ತಾವ್ರಲ್ಲ, ಏನ್ ಅನ್ಸುತ್ತೆ ಅವಾಗ?
ಹಾಗೇನಂತದ, ಹಾಕ್ತೀನಿ ಕಣ ಅಂತಾರ, ಆಮೇಲೆ ಮೋಸ ಮಾಡ್ತಾರೆ.
ಅಲ್ಲಲ್ಲ, ಒಳಗಡೆ ಇರೋರು ದುಡ್ಡಿರೋ ಕೆಲವ್ರು ಹೆಣ್ಮಕ್ಳವ್ರೆ, ಅವರು ಈ ಬಡವನಾದ ಗಿಲ್ಲಿ ಮೇಲೆ ಭಾರಿ ಅಟ್ಯಾಕ್ ಮಾಡ್ತಾವ್ರಲ್ಲ, ಏನ್ ಅನ್ಸುತ್ತೆ ನಿಮ್ಗೆ?
ಹಾ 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 ಹಾ.
ಗೆದ್ಕ ಬರ್ತಾನ ಅದನ್ನೆಲ್ಲ?
ಎಲ್ಲಾನು ನೋಡಿ ಗೆದ್ಕೆ ಬರ್ತಾರೆ.
ಏನಾರು ಫೀಡ್ಬ್ಯಾಕ್ ಏನಾರು ಹೇಳ್ ಕಳ್ಸಿದಿರಿ ನೀವು ಮುಂಚಿತವಾಗಿ?
ಏನಂತ ಇಲ್ಲ, ಗೆದ್ದು ಬರ್ತಾರೆ ಅಂತ ಇಡೀ ಪ್ರಪಂಚ ಹೇಳ್ತಾ ಇದಲ್ಲ.
ಅಲ್ಲ, ಫೀಡ್ಬ್ಯಾಕ್ ಅಂದ್ರೆ ಗೊತ್ತಾ, ಏನಾರು ಕಿವಿ ಮಾತು ಹೇಳ್ ಕಳ್ಸಿದ್ರಿ? ಅಲ್ಲಲ್ಲ, ಅಷ್ಟ್ ಜನ ಎಲ್ರು ಇದ್ ಮಾಡ್ತಾರು, ಎಲ್ರಿಗೂ ಸಂಭಾಳಿಸ್ಕೊಂಡು ಧೈರ್ಯ ಕೊಟ್ಕೊ ಬರ್ತಾವನಲ್ಲ, ನೀವೇನಾರು ಅವ್ನ್ ಏನಾರು ಕಿವಿಲಿ ಹೇಳ್ ಕೊಟ್ ಕಟ್ಟಿಸ್ತೀರಾ?
ಹಾ ಹಾ ಹಾ. ಏನಿಲ್ಲ, ದೇವ್ರಿದ್ದಾನೆ, ದೇವ್ರು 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 ಬೆಂಬಲ, ಬೆಂಬಲದಿಂದ ಮಾಡ್ತಾರೆ.
ಏ ನೀವೇನೋ ಹೇಳ್ಕೊಟ್ಟಿದ್ರಿ. ಹಾ ಹಾ, ಅದೇ ಬೆಂಬಲದಿಂದ.
ನಿಮ್ಮಂತವ್ರೆಲ್ಲ ಮಾಡ್ತಾರೆ.
ನನ್ಗೆ ಯಾಕ ಡೌಟು, ನೀವೇನೋ ಹೇಳ್ ಕಳ್ಸಿದಿರಿ, ಅದಕ್ಕೆ ಅವ್ನು ಎಲ್ರು ಗೆಲ್ತಾವನೆ ನೋಡಿ.
ಗೆದ್ದೇ ಗೆಲ್ತಾನೆ, ಗೆದ್ದೇನೆ ಗೆಲ್ತೇನೆ ಗೆಲ್ತಾನೆ ಅವನು.
ಯಾಕೆಂದ್ರೆ ಒಂದ್ ಹೆಣ್ಮಕ್ಳು ಹೊಡೆದ್ರು ಕೂಡ, ಅಲ್ಲಲ್ಲ, ಒಬ್ಬ ಹೊಡೆದ್ರು ಕೂಡ ಬೇಜಾರ್ ಮಾಡ್ಕಲಿಲ್ಲ, ಕೂರಿ ಮೇಯಿಸ್ತಾನೆ ಅಂತ ಕೇವಲ ಆದ್ರೂ ಬೇಜಾರ್ ಬನೀನ್ ಅಂತ ಬೇಜಾರ್ ಮಾಡ್ಕಲಿಲ್ಲ, ಏನಾದ್ರೂ ಬೇಜಾರ್ ಮಾಡ್ಕೊಂಡು
ಇದಚ್ಚೆ. ಹಾ. ಹಾಡು ಕೂವ ಕೂವ ಅಂತ ಹಾಡ್ ಕರೆದ್ರು ಬೇಜಾರ್ ಮಾಡ್ಕೊಂಡಿಲ್ಲ.
ಕೂವ ಕೂವ ಅಲ್ಲ ಅದು, ಕಾವು ಕಾವು. ಅಯ್ಯೋ ಕಾವು ಕಾವು.
ಆಟೋ.
ನಿಮಗೆ ಖುಷಿ ಆಗತ್ತಾ?
ಹಾ.
ಹಾ, ನಿಮ್ ಕಾಲದಲ್ಲೆಲ್ಲ ಅವೆಲ್ಲ ಇರ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ಇರ್ಲಿಲ್ಲ.
ಈಗ ಎಲ್ಲ ಕಾವು ಕಾವು ಅಂತ ಲವ್ ಮಾಡ್ತಾನಲ್ಲ, ಖುಷಿ ಆಗತ್ತಾ?
ಅಯ್ಯೋ, ಲವ್ ಲವ್ ಅಂತಾರ, ಅದೇನೋ ಅನ್ನೋದು ಅರ್ಥ ಆಗ ನಾನ್ ಕೇಳ್ತೀನಿ, ಹಂಗಂದ್ರೆ ಏನು ಅಂತ.
ಬಂದಾಗ ಕೇಳ್ತೀರಿ, ಬಿಡ್ಬೇಡಿ ಅವನ್ನ, ನಾನ್ ಹೇಳ್ಕೊಟ್ಟಿದ್ದೇನ್ ನಿನಗೆ, ನೀನ್ ಮಾಡ್ತಿದ್ದೇನು ಅಂತ ಕೇಳ್ತೀರಲ್ವಾ? ಅಂದ್ರೆ ಖುಷಿ ಆಗತ್ತಣ್ಣ.
ಹಾ.
ಅಂದ್ರೆ ನೋಡಿ, ಒಂದು ಬಡತನದಿಂದ ಒಂದು ಹಳ್ಳಿಯಿಂದ ಹೋದವನ್ಗೆ ಎಷ್ಟು ಕರ್ನಾಟಕದಲ್ಲಿ ಎಷ್ಟು ಜನ ನಮ್ಮೂರು ಇಂಥ ಊರು ಹುಡುಗ ಸಿಕ್ಕದ, ಇಂಥ ಹಳ್ಳಿ ಹುಡುಗ ಸಿಕ್ಕದ ಅಂತ ಹೇಳ್ತಾರೆ. ನೀವೆಲ್ಲರೂ ನೋಡಿ, ನಿಮ್ ಕೆಲಸ ಎಲ್ಲ ಬಿಟ್ಬಿಟ್ಟು ಅದು ದೇವ್ರ ಕೆಲಸ ಮಾಡ್ತಾ ಇದೀರಿ.
ಹ್ಮ್.
ಹಿಂಗ್ ಬಂದ್ರಲ್ಲ, ದೇವ್ರು ಇದನ್ನೇ ಹೇಳೋದು, ನಾಲ್ಕು ಜನಕ್ಕೆ ನಾಲ್ಕು ಜನ ಒಬ್ಬನ್ಗೆ ಒಳ್ಳೇದಾಗತ್ತೆ ಅಂದ್ರೆ ಅರ್ಸದೇ ದೇವ್ರ ಕೆಲಸ.
ಹಾ.
ಅದನ್ನ ದೇವ್ರ ಕೆಲಸ ನೀವು ಮಾಡ್ತಾ ಇದ್ದೀರಿ, ಖಂಡಿತ ನಿಜವಾಗ್ಲೂ ಕೂಡ ಖುಷಿ ಆಗತ್ತಣ್ಣ.
ಹ್ಮ್.
ಆದ್ರೆ ನನ್ಗೊಂದು ಡೌಟ್ ಅದ, ಗ್ಯಾರಂಟಿ.
ಏನ್ ಹೇಳಿ?
ಗಿಲ್ಲಿಗೆ ಏನೋ ಹೇಳ್ಕೊಟ್ಟಿರೋರು ನೀವೇ.
ಏನಂತ? ನೀನು ಡೆಲ್ಲಿಗೆ ಹೋಗೋ, ಇದಕ್ಕೆ ಹೋಗಿ ಹೇಳಿ.
ಗಿಲ್ಲಿ ಎಲ್ಲ ಸಂಬಾಳಿಸ್ ಅಲ್ಲಲ್ಲ ಅಲ್ಲಲ್ಲ, ಇಲ್ಲ ಇಲ್ಲ ಅಲ್ಲ, ಗಿಲ್ಲಿ ಇಷ್ಟ ಅಲ್ಲಲ್ಲ, ನಾನು ಗಿಲ್ಲಿ ಇವನ್ನೆಲ್ಲ ಗೆದ್ಕೊ ಬರ್ತಾವನೆ ಅಂದ್ರೆ ನೀವೇನೋ ತಂತ್ರ ಹೇಳ್ಕೊಟ್ಟಿದ್ದೀರಿ ನೀವು ಯಾವ್ದೋ, ಅದಕ್ಕೆ ಗೆಲ್ತಾವ ನಾನು.
ಡೆಲ್ಲಿಗೆ ಹೋಗಿದ್ದಮ್ಮ. ಹ್ಮ್. ಹಾ, ಡೆಲ್ಲಿ ಗಂಟ್ಲು ಗೆಲ್ತಾನಲ್ಲವ. ಡೆಲ್ಲಿ ಗಂಟ್ಲು ಹೋಯ್ತಾನಲ್ಲವ.
ಡಿಲ್ಲಿ ಗಂಟ ಆಯ್ತು, ಹೋಗ್ ಬರ್ಲಿ ಅಣ್ಣ.
ಆ.
ಆಯ್ತು ಆಯ್ತು, ಹಾ ಆಯ್ತು ಆಯ್ತು ಅಣ್ಣ, thanks ಅಣ್ಣ.
ಆ, ಹಾ.